ರಾಜಘಟ್ಟ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಬಿಎಸ್ ಸುರೇಶ್ ಸಂಘದ ನೂತನ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ. ಹಾಲು ಉತ್ಪಾದಕ ರೈತರನ್ನ ಹೆಚ್ಚಿಸುವುದು ನಮ್ಮ ಮುಂದಿನ ಗುರಿಯಾಗಿದೆ. ಸಂಘದ ಅಭಿವೃದ್ಧಿಗೆ ಹಲವು ವಿಶೇಷ ಯೋಜನೆ ರೂಪಿಸುವ ಮೂಲಕ ಶ್ರಮಿಸಲಾಗುವುದೆಂದು ರಾಜಘಟ್ಟ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷ ಬಿಎಸ್ ಸುರೇಶ್ ತಿಳಿಸಿದರು. ತಾಲೂಕಿನ ರಾಜಘಟ್ಟ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಕುರಿತು ಚುನಾವಣೆ ನಡೆಸಲಾಗಿತ್ತು. ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮೈತ್ರಿ ಅಭ್ಯರ್ಥಿಗಳಾಗಿ ನಾಮಪತ್ರ ಸಲ್ಲಿಸಿದ್ದ ಬಿಎಸ್ ಸುರೇಶ್ ರವರು ಸಂಘದ ಅಧ್ಯಕ್ಷರಾಗಿ ಮತ್ತು ರತ್ನಮ್ಮ ಸಂಜೀವಪ್ಪ ಉಪಾಧ್ಯಕ್ಷರಾಗಿ ಸರ್ವ ಸದಸ್ಯರ ಅನುಮೋದನೆಯೊಂದಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಬಿ ಸುರೇಶ್ ಮಾತನಾಡಿ, ಸರ್ವ ಸದಸ್ಯರು ನನ್ನ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದು, ಸರ್ವ ಸದಸ್ಯರ ನಂಬಿಕೆ ಕಾಪಾಡುವಲ್ಲಿ ಹಾಗೂ ಹಾಲು ಉತ್ಪಾದಕರ ಉನ್ನತಿಗಾಗಿ ಶ್ರಮಿಸಲಾಗುವುದೆಂದು ತಿಳಿಸಿದರು.
ಎಲ್ಲ ನಿರ್ದೇಶಕರ ಸಹಕಾರ, ಉತ್ಪಾದಕ ಸಹಕಾರದಿಂದ ಇನ್ನು ಮುಂದೆ ಇವಾಗ ಏನು ಹಾಲು ಇದಾಗ್ತದೆ, ಇನ್ನು ಮುಂದೆ ಮುಂದಿನ ವರ್ಷಗಳಲ್ಲಿ ಹೆಚ್ಚಿನ ಹಾಲು ಶೇಖರಣೆಯಾಗಿ ಗುಣಮಟ್ಟದ ಹಾಲು ಉತ್ಪಾದನೆಗೆ ಒತ್ತು ಕೊಟ್ಟು ಸಂಘನ ಅಭಿವೃದ್ಧಿಯಲ್ಲಿ ಮುನ್ನ ಕೊಂಡೊಯ್ತೀವಿ ಅಂತ ನಾವು ಇದು ಮಾಡ್ತಾ ಇದ್ದೀವಿ.
ಅಂದ್ರೆ ಹಾಲು ಉತ್ಪಾದನೆ ಆಗೋಕ್ಕೂ ಕೆಲವೊಂದು ಸವಲತ್ತು ಕೊಡಬೇಕು.
ಕೊಡ್ಬೇಕು. ಬ್ಯಾಂಕಿಂದ ನಾವು ಇದ್ ಮಾಡಿ ಸಾಲ, ಹಸುಗಳಿಗೆ ಲೋನ್ ಕೊಡೋದು, ಅದೇ ಮ್ಯಾನೇಜರ್ ಹತ್ರ ಎಲ್ಲ ಇದ್ ಮಾಡಿ ಬೊಮ್ಮಲಿಂದ ಏನ್ ಬರ್ತದೋ ಅದನ್ನೆಲ್ಲ ಇದ್ ಮಾಡಿ ಉತ್ಪಾದನೆ ಗಮನ ಕೊಡ್ತೀವಿ ನಾವು.
ಎಲ್ಲ ನಿರ್ದೇಶಕರು ಸಹಕಾರ ಕೊಟ್ಟು ಅಭಿವೃದ್ಧಿ
ಅವಿರೋಧ ಆಯ್ಕೆ ಮಾಡಿದ್ದ ಎಲ್ಲಾ ನಿರ್ದೇಶಕರಿಗೂ, ಊರಿನ ಗ್ರಾಮಸ್ಥರಿಗೂ, ಮತದಾರರಿಗೂ ಮತ್ತು ಜೆಡಿಎಸ್ ಬಿಜೆಪಿ ಮುಖಂಡರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್ಸಿ ಮುನಿರಾಜು, ಗ್ರಾಮದ ಹಿರಿಯ ಮುಖಂಡರಾದ ಕೋಡಿ ನರಸಿಂಹಮೂರ್ತಿ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಹರೀಶ್ ಇತರರು ಉಪಸ್ಥಿತರಿದ್ದರು.